ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ.
ನಮ್ಮ ಹೆಸರು ಹರೀಶ್ ಅಂತ.
ಹಾಂ ಹಾಂ
ನಮ್ಮದು ಬೊಮ್ಮೇನಹಳ್ಳಿ, ಮಂಡೂರು, ನಿಯರ್ ಮಂಡೂರು, ಬಿದ್ರಳ್ಳಿ ಹೋಬಳಿ, ಮಹದೇವಪುರ ಕ್ಷೇತ್ರ.
ಹಾಂ ಹಾಂ ಹಾಂ. ಈಗ ನಾಲ್ಕಲ್ವ ಇವು?
ಹಾಂ, ನಾಲ್ಕು ನಾಲ್ಕಲ್ಲಣ್ಣ.
ನಾಲ್ಕು ನಾಲ್ಕಲ್ಲ. ಎಷ್ಟು ದಿನ ಆಯ್ತಣ್ಣ ತಂದು?
ಅಣ್ಣ, ನಾವು ತಂದು 16 ದಿವಸ ಆಯ್ತಣ್ಣ ಇವತ್ತಿಗೆ.
ಹಾಂ ಹಾಂ.
ಹ್ಞೂ.
16 ದಿವಸ ಆಯಿತು. ದೊಡ್ಡ ಎತ್ತೊಂದು ಜೊತೆ ಇದೆ ಮನೆಯಲ್ಲಿ?
ಆ ದೊಡ್ಡ ಎತ್ತೊಂದು ಜೊತೆ ಇದ್ದಾವೆ.
ದೊಡ್ಡ ಎತ್ತೊಂದು ಜೊತೆ ಮತ್ತೆ ಬೇರೆ?
ಹ್ಞೂ, ಅವ್ರು ರಿವ್ಯೂ ಮಾಡಲ್ಲ, ಜಾತ್ರೆ ದಿವಸ ರಿವ್ಯೂ ಮಾಡ್ತೀವಿ ವಿಡಿಯೋ.
ಹಾಂ ಹಾಂ.
ಹ್ಞೂ, ಮಾಡೋದು ಬೇಡ ಅಂತಣ್ಣ.
ಅಲ್ಲಿವರೆಗೂ ರಿವ್ಯೂ ಮಾಡೋದು ಬೇಡ ಅಂತ. ಹಾಂ ಹಾಂ. ಈಗ ಮತ್ತೆ ದೊಡ್ಡ ಎತ್ತು ಒಂದು ಒಂಟಿ ಇದೆಯಲ್ಲ?
ಹಾಂ, ಒಂದು ಒಂಟಿ ಒಂದು ಕರ ಒಂದಿದೆ ಅಣ್ಣ.
ಕರ ಒಂದೈತೆ.
ಹ್ಞೂ.
ಓಕೆ ಅಣ್ಣ, ಎಷ್ಟು ಜೊತೆ ಹಾಕ್ತೀರಿ ಸರ್ ಜಾತ್ರೆಗೆ?
ಅಣ್ಣ, ನಮ್ಮ ಚಪ್ರದಲ್ಲಿ 6 ಜೊತೆ ಇತ್ತು.
6 ಜೊತೆ.
ಹೌದಣ್ಣ.
ಹಾಂ ಹಾಂ. ವರ್ಷ ವರ್ಷನೂ ಹೊಸ ಹೊಸ ಕೂಟ ಮಾಡ್ತಾ ಇರ್ತೀರಾ ನೀವು?
ನಾವು ಮಾಡ್ತಾ ಇರ್ತೀವಣ್ಣ, ಊಟ ಮಾಡೇಬೇಕು.
ಹಾಂ ಹಾಂ
ಊಟ ಮಾಡಿಲ್ಲ ಅಂದ್ರೆ ನಿದ್ದೆ ಬರಲ್ಲ ಜಾತ್ರೆ ಟೈಮಲ್ಲಿ.
ಹಾಂ ಹಾಂ
ವರ್ಷಕ್ಕೊಂದ್ ಜೊತೆ ಒಳ್ಳೆ ಕೂಟ ಮಾಡಿ ಮೆರೆಸ್ತಾ ಇರ್ತೀವಿ.
ಹಾಂ. ಹೋದ್ಸಲಿ ಅರ್ಜುನ ಮತ್ತೆ
ಅರ್ಜುನ ಮತ್ತೆ ಆಂಧ್ರದಿಂದ ಒಂದು ತಂದು ಹಾಕಿದ್ವಿ, ನೀವೇ ವಿಡಿಯೋ ಮಾಡಿದ್ರಿ ಅದನ್ನ.
ಹೌದೌದು.
ಆ ಟೈಮಲ್ಲಿ ತಿರ್ಗಾ ಅದ್ರ ಜೊತೆ ಆಂಧ್ರ ಜೊತೆ ಇತ್ತಲ್ಲ ಅವರು ರಾಣಿಬೆನ್ನೂರು, ಅದಕ್ಕೊಂದ್ ಜೊತೆ ಕೂಟ ಮಾಡಿದ್ವಿ.
ಹಾಂ ಹಾಂ. ಮಾಡಿದ್ರಿ. ಅಲ್ಲಿ ಎಲ್ಲೆಲ್ಲ ಹೋಗಿ ಒಳ್ಳೆ ಚೆನ್ನಾಗಿ ಮೆರೆದ್ವು ಅವನು.
ಚೆನ್ನಾಗಿ ಮೆರೀತಾ ಇದಾವೆ. ಇನ್ಫೋಸಿಸ್ ಅಲ್ಲಿ ಮೆರವಣಿಗೆ ಕೂಡ ಅದು ಅರ್ಜುನ ಅನ್ನೋದು.
ಹೌದೌದು ಹೌದೌದು.
ಹೌದು.
ಅದು ಹಾಂ
ಕಿರ್ಸೇಗೌಡರು ಕೊಟ್ಟಿದ್ವಿ. ಕಿರ್ಸೇಗೌಡರಿಂದ ಪ್ರದೀಪ್ ಅವ್ರು ತಗೊಂಡ್ರು.
ಹಾಂ ಹಾಂ.
ಪ್ರತು
ಕೊತ್ತೂರು, ಮೈಸೂರು ಪ್ರತು ಅವ್ರು
ಪ್ರತು ಪ್ರತು ಹ್ಞೂ
ಮೈಸೂರು
ತಗೊಂಡು ಅವ್ರ ಮೆರವಣಿಗೆ ಇನ್ಫೋಸಿಸ್ ಅಲ್ಲೆಲ್ಲ ಮೆರವಣಿಗೆ ಮಾಡಿದ್ದಾರೆ.
ಹ್ಞೂ. ಒಟ್ನಲ್ಲಿ ಒಳ್ಳೊಳ್ಳೆ ಕರೆ ಮೆರಿತಾವೆ ಮೆರಿತಾವೆ.
ಮೆರೀತಾ ಇದ್ದಾವೆ. ಬಸವಣ್ಣ ಎಲ್ಲ ಒಂದ್ ಹತ್ರ ಮೆರೀತಾ ಇರ್ಬೇಕಣ್ಣ, ಯಾರ ಮನೇಲಾದ್ರೂ ಪರವಾಗಿಲ್ಲ.
ಹಾಂ
ಹ್ಮ್.
ಅಣ್ಣ, ಈಗ ನಿಮ್ಮ ಜಾತ್ರೆ?
ನಮ್ ಜಾತ್ರೆ 11ನೇ ತಾರೀಕಿಂದ 12ನೇ ತಾರೀಕು ನಮ್ದು ಮೆರವಣಿಗೆ ಇದೆ ಅಣ್ಣ, ಎಲ್ಲರೂ ಬರ್ಬೇಕು.
ಹಾಂ ಹಾಂ
ನಿಮ್ ಚಾನಲ್ ಮುಖಾಂತರ ಎಲ್ಲ ಜನಗಳನ್ನ ಕರಿತಾ ಇದೀವಿ, ಎಲ್ಲರೂ ಬರ್ಲೇಬೇಕು ರೈತರು.
ಹಾಂ
11ನೇ ತಾರೀಕಿಂದ ಜಾತ್ರೆ ಸೇರುತ್ತೆ, ಯಾವುದೇ ಇದಿಲ್ಲ ಅದ್ರಲ್ಲಿ.
ಹಾಂ ಹಾಂ
ಈ ಒಬ್ಬೊಬ್ರು ವಿಡಿಯೋದಲ್ಲಿ ಹೇಳ್ತಾ ಇದಾರೆ 9ನೇ ತಾರೀಕು ಮೆರವಣಿಗೆ, 8ನೇ ತಾರೀಕು ಬರ್ತೀವಿ ಅಂತ, ಅದೆಲ್ಲ ಸುಳ್ಳು.
ಹಾಂ
11ನೇ ತಾರೀಕು 10ನೇ ತಾರೀಕು ರಾತ್ರಿಯಿಂದ ಜಾತ್ರೆ ಸೇರುತ್ತೆ.
ಹ್ಞೂ
16ನೇ ತಾರೀಕು ಕಮಿಟಿ ದಿವಸ ಪ್ರೈಸ್ ವಿತರಣೆ ಇರ್ತದೆ.
ಹ್ಞೂ ಹಾಂ
ನಮ್ ಜಾತ್ರೆಯಲ್ಲಿ ಬೇರೆ ತರ ಅವತ್ತು ಸೆಲೆಕ್ಷನ್ ಮಾಡೋದು, ಪ್ರೈಸ್ ಅವತ್ತೇ ಕೊಡ್ತಾರೆ.
ಹಾಂ
ಈ ವರ್ಷ ಏನ್ ಮಾಡ್ತಾರ ನೋಡ್ಬೇಕು.
ಹಾಂ ಹಾಂ. ಅಣ್ಣ, ಕಮಿಟಿ ಯಾವ ಥರ ನಡೆಯುತ್ತೆ? ಚೆನ್ನಾಗಿ ನಡೆಯುತ್ತಾ?
ಅಣ್ಣ, ಕಮಿಟಿ ಪರವಾಗಿಲ್ಲ, ಏನಂದ್ರೆ ಕಮಿಟಿಗೆ ತಕ್ಕ ರೈತರಿಗೆ ಎತ್ತಕ್ಕೆ ತಕ್ಕ ಪ್ರೋತ್ಸಾಹ ಇರಲ್ಲ ಇಲ್ಲಿ.
ಹಾಂ
ಈ ಸರಿ ಏನೋ ಮಾಡಿಸ್ತಾ ಇದಾರಂತ, ಏನೋ ಚಿನ್ನ ಗಿನ್ನ ಏನೋ ಕೊಡ್ತಾ ಇದೀರಿ ಅಂತ ಹೇಳಿದ್ರು.
ಹಾಂ. ಓಕೆ.
ನೋಡ್ಬೇಕಣ್ಣ ಏನ್ ಮಾಡ್ತಾರಂತ.
ಹಾಂ ಅಣ್ಣ, ಈಗ ನೀವು ಚಪ್ರದಲ್ಲಿ ಯಾರ್ಯಾರು ಅಣ್ಣ ಮಾಡೋದು ನೀವು?
ನಾ ಬೊಮ್ಮೇನಹಳ್ಳಿ ಬಸವರಾಜ್ ಹಾಗೂ ಅವ್ರ ತಮ್ಮ ಬೊಮ್ಮೇನಹಳ್ಳಿ ಸತೀಶ್ ಮತ್ತೆ ಜ್ಯೋತಿಪುರ ಅಭಿ ಅಂತ ಅವರು ಹೊಸಬ್ರು, ಒಂದೆರಡು ವರ್ಷದಿಂದ ನಮ್ಮ ಜೊತೆನೆ ಕಟ್ತಾ ಇದಾರೆ.
ಹಾಂ ಹಾಂ ಹಾಂ
ಜಾತ್ರೆಗೆ ಬಂದಿದೆ ನಮ್ಮ ಜೊತೆಯಿಂದಾನೆ ಅವರು ನಮ್ಮ ಜೊತೆನೆ ಕಟ್ತಾ ಇದಾರೆ ಪಾಪ.
ಹಾಂ. ಹೌದಾ?
ನಮ್ಮ ಜೊತೆನೆ ಬಂದು ಅವತ್ತಿಂದ ನಮ್ಮ ಜೊತೆನೆ ಕಟ್ತಾ ಇದ್ದಾರೆ, 2 ವರ್ಷದಿಂದ ಕಟ್ತಾ ಇದಾರೆ. ಅವರು ಒಂದ್ 2 ಜೊತೆ ಮಾಡ್ತಾರೆ.
ಹಾಂ.
ನಮ್ದು ಅವರಿಬ್ರು, ನಮ್ಮ ಅಪ್ಪ ಮತ್ತೆ ನಮ್ಮ ಚಿಕ್ಕಪ್ಪದು ಸೇರಿಸಿ 3 ಜೊತೆ.
3 ಜೊತೆ.
ಹೌದು,
ಈಗ ನೀವು ಅಪ್ಪ ಅವರೆಲ್ಲ ಮಾಡಿರೋದನ್ನ ನೀವು ಮುಂದುವರ್ಸ್ಕೊಂಡು ಹೋಗ್ತಾ?
ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ, ಹೋಗ್ತೀವಿ, ಇನ್ನ ಮುಂದೆನೂ ಮಾಡ್ತೀವಿ.
ಓಕೆ. ಅಂದರೆ ಈಗ ಎತ್ತು ಬಿಟ್ಟು ಬೇರೆ ಏನಿದಾವಣ್ಣ ನಿಮ್ಮ?
ನಮ್ದು ಸೀಮೆ ಹಸುಗಳ ಬಿಸ್ನೆಸ್ ಇದೆ.
ಹಾಂ
ನಾವು ಛತ್ತೀಸ್ಗಢ, ಈ ಪಂಜಾಬ್ ಕಡೆಯಿಂದ ಹಸುಗಳು ತಗೊಂಬರ್ತೀವಿ.
ಹಾಂ.
ಇಲ್ಲಿ ನಮ್ಮ ರೈತರಿಗೂ ಕೊಡ್ತೀವಿ, ಮಹಾರಾಷ್ಟ್ರದವ್ರಿಗೆ ಹಸುಗಳು ಕೊಡ್ತೀವಿ, ಎಲ್ಲ ಮಾಡ್ತೀವಿ ಅಣ್ಣ ನಾವು.
ಹ್ಞೂ ಹ್ಞೂ ಹ್ಞೂ.
ಈಗ ಅಷ್ಟೆಲ್ಲ ಇದ್ರೂ ನಿಮಗೆ?
ನಾಟಿ ದನ ಒಂದು ಜೊತೆ ಇರಲೇಬೇಕಣ್ಣ ಮನೇಲಿ, ಅವು ಇರಬೇಕು.
ಹಾಂ
ಒಂದು ನಾಟಿ ದನ, ನಾಟಿ ಹೆಣ್ಣು ದನನೂ ಸಾಕೊಂಡಿದ್ದೀವಿ.
ಹಾಂ
ಒಂದು ಜೊತೆ ನಾಟಿ ಜೊತೆ, ಒಂದು ಜೊತೆ ವರ್ಷ 9 ಕಾಲ ಇರ್ತಾವೆ ನಮ್ಮ ಅಣ್ಣವ್ರ ಮನೇಲಿ, ನಾವು ಅಲ್ಲೇ ಇರ್ತೀವಲ್ಲ.
ಹಾಂ
ನಮ್ಮ ಜಾತ್ರೆ ಟೈಮಲ್ಲಿ ಇವು ಒಂದು ಎರಡು ಜೊತೆ ಎಕ್ಸ್ಟ್ರಾ ಮಾಡ್ಕೊತೀವಿ.
ಎಕ್ಸ್ಟ್ರಾ ಮಾಡ್ಕೊತೀರಾ?
ಹೌದು, ಮನೇಲಿ ಒಂದು ಜೊತೆ ನಾಟಿ ದನ ಇದ್ದೇ ಇರುತ್ತೆ.
ಹ್ಞೂ. ನೀವು ಎಕ್ಸ್ಟ್ರಾ ಮಾಡ್ಕೊತೀರಾ?
ಹೌದು.
ಹಾಂ
ಇವು ನಾವು ಅವಳಳ್ಳಿ ರಾಜೇಶ್ ಅಣ್ಣ, SLV Rajesh ಅಣ್ಣ ಅಂತ ಅವ್ರ ಹತ್ರದಿಂದ ತಂದಿದ್ದು ನಾವು ಇವನ.
ಹಾಂ ಹಾಂ. ಏನು ಬೆಲೆಗೆ ಅಣ್ಣ ತಂದಿದ್ದು ನೀವು?
ಅಣ್ಣ 4,10,000 ಅಣ್ಣ ಕಟ್ಟಣ, ಅದರಲ್ಲಿ 1 ರೂಪಾಯಿ ಮೋಸ.
10,000. ಹಾಂ ಹಾಂ. ಅಣ್ಣ, ನೀವು ಈಗ ಇಷ್ಟು ವರ್ಷದಿಂದ ಮಾಡ್ತಿದ್ದೀರಲ್ಲ, ಅಂದರೆ ಈಗ ನೀವು ನೋಡಿ ತರಬೇಕಂದ್ರೆ ಯಾವ ಥರ ನೋಡಿ ತೊಗೊಂಬರ್ತೀರಾ ನೀವು?
ಅಣ್ಣ ನಾವು ಎತ್ತು ಜಾತಿ, ಅದು ಚಿಕ್ಕದಾಗಿದ್ರು ಪರವಾಗಿಲ್ಲ, ಕಡೆಗೆ ಬಂದರೂ ಪರವಾಗಿಲ್ಲ, ಜಾತಿ ಇರ್ಬೇಕು ನಮಗೆ ಮೇನ್.
ಹ್ಞೂ ಹ್ಞೂ
ನಮ್ಗೆ ದೊಡ್ಡ ಎತ್ತು ಆನೆ ಥರ ಇರಬೇಕು, ಅವೆಲ್ಲ ಸುಳ್ಳು.
ಹ್ಞೂ
ನಮಗೆ ಜಾತಿ ಬೇಕು ಮೇನು, ಜಾತಿ ಇರಬೇಕು.
ಹ್ಞೂ
ಮತ್ತೆ ಸುಳಿ ಇರೋ ಜಾಗದಲ್ಲಿ ಇರಬೇಕು.
ಹಾಂ
ಸುಳಿ ಬಸವಣ್ಣಲ್ಲಿ ಹುಟ್ಬಿಡ್ತದೆ, ಏನೂ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ಆದ್ರೆ ನಾವು ಸೆಲೆಕ್ಷನ್ ಮಾಡೋದು ಸುಳಿ ಎಲ್ಲಿರ್ಬೇಕು ಅಲ್ಲೇ ಇರಬೇಕು.
ಹ್ಞೂ
ಮತ್ತೆ ಕಾಲು ಕಂಬ ದಪ್ಪ ಇರ್ಬೇಕು ನಮಗೆ.
ಹ್ಞೂ
ಎತ್ತು ನೋಡೋಕ್ಕೆ ಒಂದೇ ಕೂಟ ಇರಬೇಕು ಮೇನ್ ನಮಗೆ ಬೇಕಾಗಿರೋದು.
ಹ್ಞೂ
ಎತ್ತು ಚಿಕ್ಕದೇ ಇದ್ರೂ ಪರವಾಗಿಲ್ಲ, ಕಡೆ ಇದ್ರೂ ಪರವಾಗಿಲ್ಲ, ಎತ್ತು ಒಂದು ಲೆಕ್ಕ ಇರ್ಬೇಕು ಎರಡೂನು.
ಹ್ಞೂ ಹ್ಞೂ
ಏಯ್ ಬಮ್ಮ
ಅದೊಂದು ಇದೊಂದು ಆನೆ ತರ ಮಾಡಬೇಕು, ಕೂಟ ಮಾಡಿ ಆ ಥರ ಎಲ್ಲ ಮಾಡಿದ್ಮೇಲೆ ಜಾತಿ ಎತ್ತೆ ಮಾಡ್ತೀವಣ್ಣ ನಾವು.
ಹ್ಞೂ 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 ಹ್ಞೂ.
ಅದು ಚಿಕ್ಕದಾದ್ರೂ ಪರವಾಗಿಲ್ಲ, ಹೌದು, ಜಾತಿ ಇರಬೇಕು.
ಚಿಕ್ಕದಾದ್ರೂ ಪರವಾಗಿಲ್ಲ. ಹ್ಞೂ. ಸೊ ಈಗ ನೀವು ಸಪ್ಲಮ್ ಮಾಡೋಕ್ಕೆ ತೊಗೊಂಬಂದಿರ ಇವು?
ಆ ಸಪ್ಲಾಮನ್ ಮಾಡಕ್ ತಂದಿದ್ದೀವಣ್ಣ.
ಓಕೆ.
ಸಪ್ಲಾಮನ್ ಮಾಡಕ್ಕಂತಲ್ಲ ವರ್ಷ ಮತ್ತ ಇರ್ತಾವ, ಆದ್ರೆ ಸಪ್ಲಾಮ್ನಲ್ಲಿ ಒಂದು 3-4 ಜೊತೆ ಮಾಡಿ ರೂಢಿ.
ಎಕ್ಸ್ಟ್ರಾ ಮಾಡ್ತೀರಾ?
ಹೌದು, ರೂಢಿ ಕೆಲಸದ ಒಂದ್ 2 ಜೊತೆ ಹಾಕ್ತೀವಿ ಮಾರಕ್ಕೆ.
ಹ್ಞೂ ಹ್ಞೂ
ಇವು ಒಂದ್ 3 ಜೊತೆ ಮೆರವಣಿಗೆ ಮಾಡ್ಕೊಂತೀವಿ, ಒಂದ್ 5 ಜೊತೆ ಟೋಟಲ್ ನಮ್ಮ ಚಪ್ಪರದಲ್ಲಿ 5 ಜೊತೆ ಮೆರವಣಿಗೆ ಮಾಡ್ತೀವಿ.
ಹ್ಞೂ. ಓಕೆ ಅಣ್ಣ, ಈಗ ಚಪ್ಪರದೆತ್ತು ಅಂತಂದಮೇಲೆ ಎಲ್ಲ ಶೋಕಿವೇ ಕಟ್ತೀರಲ್ಲ, ಯಾಕಣ್ಣ ಕೆಲಸದನ ಹಾಕೋದು?
ಅಣ್ಣ ಕೆಲ್ಸದನ ಚಪ್ಪರದಲ್ಲಿ ಕಟ್ಟಿದ್ರೆ ಜನ ಬಂದು ಕೊಂಡ್ಕೊಳಕ್ ಭಯ ಬೀಳ್ತಾರಣ್ಣ.
ಹ್ಞೂ.
ಚಪ್ಪರದಲ್ಲಿ ಕಟ್ಟವ್ರೆ ಎಷ್ಟು ರೇಟ್ ಹೇಳ್ತಾರೋ ಏನೋ ಅಂತ ಭಯ ಬೀಳ್ತಾರೆ.
ಹಾಂ ಹಾಂ
ಇವು ದುಡ್ಡಿರೋರು ತಗೊಂತಾರೆ ಪಾಪ.
ಹಾಂ.
ಕೆಲ್ಸದವ್ರು ಇವಾಗ ಆಂಧ್ರ ಹತ್ ಕಡೆಯಿಂದ ಬರ್ತಾರೆ ರೈತರು, ಅವ್ರು ಚಪ್ಪರದೊಳಗಡೆ ಹೋಗಕ್ ಕೇಳಕ್ಕೆ ಭಯ ಬೀಳ್ತಾರೆ ಪಾಪ.
ಹ್ಞೂ ಹ್ಞೂ ಹ್ಞೂ.
ಹೆಂಗಪ್ಪ ಕೇಳೋದ್ ನಾವು ಕೆಲ್ಸದ, ಅವ್ರಿಗೆ ಚಪ್ಪರದಲ್ಲಿ ಕಟ್ಟಿದ್ರೆ ಕೆಲ್ಸದತ್ತು ಅವ್ರಿಗೆ ಇದಿರಲ್ಲ.
ಹಾಂ
ಅದಕ್ಕೆ ಬೈಲಲ್ಲಿದ್ರೆ ಬೈಲ್ದನ, ಅವಾಗ ಅವರು ಆರಾಮಾಗಿ ಕೇಳ್ಕೊಂತಾರೆ, ಎಷ್ಟು ಬೇಕೋ ಏನು ಅದು ನೋಡ್ಕೊಂಡು ಮಾತಾಡ್ಕೊಂಡು ತಗೊಂತಾರೆ ನಾವು.
ಹಾಂ. ಹ್ಞೂ. ಹೌದು ಅಣ್ಣ, ಈಗ ನೀವು ಕಾಲು ಕೊಂಬೆಲ್ಲ ಮಾಡಿಸ್ತೀರಲ್ಲ, ಈಗ ಅದೆಲ್ಲ ಯಾವ ಥರ ಪ್ರೊಸೀಜರ್ ಮಾಡ್ತಾರೆ ಮತ್ತು ಯಾರು ಬರ್ತಾರೆ ಮಾಡೋದಕ್ಕೆ?
ಹೌದೌದು. ನಮಗೆ ಕಾಲ್ ಮಾಡೋಕೆ ನಾವು ಚಿಕ್ಕ ಹುಡುಗರಾಗಿಂದ ಒಂದು 25-26 ವರ್ಷದಿಂದ ನಮಗೆ ಬರ್ತಾ ಇರೋದು ಮಾಲೂರ್ ಹತ್ರ ಸರ್ದಾರ್ ಅಂತ ಇದ್ದಾರೆ, ಅವ್ರು ಬರ್ತಾರೆ.
ಹಾಂ ಹಾಂ ಹಾಂ
ಇಷ್ಟು ದಿವಸ ಕೊಂಬಾಡಕ್ ಶಂಕರಪ್ಪ ಅಂತ ಬರ್ತಾ ಇದ್ರು, ಅವ್ರ ಕೈಲಿ ಇವಾಗ ಆಗಲ್ಲ.
ಹಾಂ ಹಾಂ
ಬೇರೆಯವ್ರು ಯಾರೋ ಹುಡುಗ ಬಂದಿದ್ರು ಮೊನ್ನೆ, ರಾಜು ಅಂದ್ಬಿಟ್ಟು, ಇದಕ್ಕೆಲ್ಲ ಅವರೇ ಮಾಡಿದಾರೆ ರಾಜು ಅಂತ ಮಳವಳ್ಳಿಯವರು, ಚೆನ್ನಾಗಿ ಮಾಡಿದ್ದಾರೆ ಕೊಂಬೆಲ್ಲ.
ಹಾಂ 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 ಹಾಂ.
ಕಾಲ್ ಮಾತ್ರ ನಮ್ಗೆ ಅವತ್ತಿಂದ ನಮ್ಮ ತಂದೆಯವ್ರ ಕಾಲದಿಂದ ಅವರೇ ಬರ್ತಾರೆ ಸರ್ದಾರ್ ಅಂತ.
ಹ್ಞೂ. Okay okay.
ಅವ್ರು ಮಾಡಿದ್ರೆ ನಮ್ಗೆ ಸ್ಯಾಟಿಸ್ಫೈ ಆಗೋದು,
ಹಾಂ
ಏಯ್
ಬೇರೆಯವ್ರು ಯಾರು ಮಾಡಿದ್ರು ಸ್ಯಾಟಿಸ್ಫೈ ಆಗಲ್ಲ.
ಹಾಂ ಹಾಂ ಹಾಂ
ನಡಿಯಿಂದ.
ಇಷ್ಟು ದಿನ ಅವ್ರು ಕೊಂಬ್ ಮಾಡ್ತಾ ಇದ್ರು ಪಾಪ, ಇವಾಗ ಅವ್ರಿಗೂ ವಯಸ್ಸಾಯ್ತು, ಆಗ್ತಾ ಇಲ್ಲ ಅವ್ರ ಕೈಲಿ.
ಹಾಂ. ಹ್ಞೂ
ಇವಾಗ ಯಾರೋ ಮಳವಳ್ಳಿ ರಾಜು ಅಂತ ಒಬ್ಬ ಹುಡ್ಗ ಮಾಡ್ಕೊಟ್ಟಿದ್ದಾರೆ ಮೊನ್ನೆ,
ಹ್ಞೂ. ಅವತ್ತಿಂದ ನೀವು ಮಾಡಿಸ್ತಾ ಇದ್ದು ಶಂಕರಪ್ಪ ಅವ್ರ ಕೈಲಿ?
ಶಂಕರಪ್ಪ ಅವ್ರ ಕೈಲಿ.
ಓಕೆ.
ಅಣ್ಣ, ಈಗ ಕೊನೆಯದಾಗಿ ಸ್ವಲ್ಪ ಅಂದರೆ ಸಪ್ಲಂ ಜಾತ್ರೆ ಸ್ವಲ್ಪ ಗೊಂದಲ ಇದೆ, ಅಂದರೆ ಯಾವ ಡೇಟಿಂದ ಯಾವ ಡೇಟಿಗೆ ಬರಬೇಕು?
11ನೇ ತಾರೀಕಿಂದ 16ನೇ ತಾರೀಕು ಒಳಗಡೆ ಸಪ್ಲಮ ಮುಗಿಯುತ್ತೆ.
ಹಾಂ ಹಾಂ.
11ನೇ ತಾರೀಕಿಂದ ಮುಂಚೆನೂ ಯಾರು ಬರಬೇಡಿ, 16ನೇ ತಾರೀಕು ಆದ್ಮೇಲೂ ಯಾರು ಬರಬೇಡಿ.
ಹ್ಞೂ. ಹಾಂ.
5 ದಿವಸ ಕಂಪಲ್ಸರಿ ಜಾತ್ರೆ ಇದ್ದೇ ಇರುತ್ತೆ. 11ನೇ ತಾರೀಕಿಂದ 10ನೇ ತಾರೀಕು ಸಾಯಂಕಾಲ ರಾತ್ರಿಯಿಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ.
ಎಲ್ಲ ರೈತರು ಅಷ್ಟೇ 10ನೇ ತಾರೀಕು ಸಾಯಂಕಾಲದಿಂದ ಬನ್ನಿ, ಪರವಾಗಿಲ್ಲ.
ಹ್ಞೂ.
11ನೇ ತಾರೀಕು ಒಳಗಡೆ ಜಾತ್ರೆಗೆ ಬನ್ನಿ.
ಹ್ಞೂ.
ಅದು ಬಿಟ್ಬಿಟ್ಟು ಯಾರೋ ವಿಡಿಯೋದಲ್ಲಿ ಹೇಳ್ಕೊಂತಾರೆ ಅಂದ್ಬಿಟ್ಟು 9ನೇ ತಾರೀಕು 8ನೇ ತಾರೀಕೆಲ್ಲ ಬರಕ್ ಹೋಗ್ಬೇಡಿ ನೀವು. ಜಾತ್ರೆ ರೈತರು ಪ್ರೋತ್ಸಾಹಿಸ್ಬೇಕು. ಒಂದು ಡೇಟ್ ಕೊಟ್ಟಿದ್ದಾರೆ ಅಂದಮೇಲೆ ಆ ಡೇಟ್ ಕರೆಕ್ಟಾಗಿ ಮ್ಯಾಚ್ ಮಾಡ್ಕೊಬೇಕು ನಾವು.
ಹ್ಞೂ.
12ನೇ ತಾರೀಕು ನಾವು ಮೆರವಣಿಗೆ ಮಾಡ್ತಾ ಇದೀವಿ ಭಾನುವಾರ.
ಹ್ಞೂ.